ಪ್ರವೀಣಣ್ಣ, ಪ್ರವೀಣಣ್ಣ, ನಾಳೆನು ನಂಗೆ ಬಾಲ್ ಆಡಕ್ಕೆ ಕರ್ಕೊಂಡು ಹೋಗ್ತೀವಿ?
ಹಾ ಚಿಂಟು, ಕರ್ಕೊಂಡು ಹೋಗ್ತೀನಂತ. ಹಾ, ಮುಂಜಾನೆ ನೀ ತಯಾರಾಗಿರು, ಕರ್ಕೊಂಡು ಹೋಗ್ತೀನಂತೆ. ನೋಡು, ಹಂಗೆ ಬಾಲ್ ತಗೊಳಕ ನಿಮ್ಮ ಆಯಿ ಕಡೆ ಅಂತ ರೊಕ್ಕ ಇಸ್ಕೊಂಬ ನೋಡು. ಹಾ.
ಹ್ಞೂ ಪ್ರವೀಣಣ್ಣ, ನಮ್ಮ ಆಯಿ ಕಡೆ ನಾನು ರೊಕ್ಕ ಇಸ್ಕೊಂಡ್ ಬರ್ತೀನಂತ, ನಂಗೆ ಬಾಲ್ ಆಡಕ್ಕೆ ಕರ್ಕೊಂಡು ಹೋಗು.
ಆಯ್ತು ತಗೋ, ಕರ್ಕೊಂಡು ಹೋಗ್ತೀನಂತೆ. ನಾ ಇನ್ ಬರ್ಲಿ?
ಏನ ಪ್ರವೀಣ, ಏನ ಹೇಳತ್ತೀಯಲ್ಲ ನಮ್ ಗುಂಡುಗ? ಹಾ, ಏನಕ್ಕೆ ತಗೊಂಬ ಅಂತ ಹೇಳತ್ತಿದಲ್ಲ, ಆಯಿ ಕಡೆ ಏನೋ ಇಸ್ಕೊಂಡ್ ಹೇಳತ್ತಿಯಲ್ಲ, ಏನು?
ಏಪ್ಪ, ಈ ಆಯಿ ಕೇಳಿಸ್ಕೊಂಡ್ಲ? ಏನು ಮಾಡಿದ್ಲಪ್ಪ? <laughs> ಏನೂ ಇಲ್ಲ ಆಯಿ, ಏನೂ ಇಲ್ಲ. ನಾಳೆ ಗುಂಡು ಆಟ ಆಡಕ್ಕೆ ಬರ್ತೀನಿ ಅಂದ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ ತೋರಪ್ಪ ಅಂತ ಹೇಳತ್ತಿದ್ ನಾಯಿ, ಮತ್ತೇನಿಲ್ಲ.
ಹೌದಾ? ಹಂಗಂದ್ರೆ ಚಲೋ ಆಯ್ತು, ಕರ್ಕೊಂಡು ಹೋಗಪ್ಪ. ಪಾಪ ನಮ್ ಗುಂಡು ಮನ್ಯಾಗ ಒಂದೇ ಇರ್ತದ. ಆಕಿ ಹಡ್ಸು ಆಕಿ ಮನಿ ಬಾಜು ಆಕಿ ಹೆಸರು ಏನ ಆದಲ್ಲ, ಆಕಿ ಚಿಂತವ ಮಿಂಟವ, ಆಕಿ ಏನೋ ಹೊಡಿತಾಳತ್ತ ನಮ್ ಗುಂಡುಗ. ಅದಕ್ಕೆ ಆಕಿನ ಜೊತೆ ಕಳ್ಸಲ್ಲ ಆಡಕ, ಅದಕ್ಕೆ ನಿನ್ ಜೊತೆನೆ ಕಳಿಸ್ತೀನಿ, ಕರ್ಕೊಂಡು ಹೋಗಿ ಆಡಕ. ಹಾ.
ಹಾ ಆಯಿ, ಆಯ್ತು, ಕರ್ಕೊಂಡು ಹೋಗ್ತೀನಿ ತೋ.
ಆಯ್ತು, ಕರ್ಕೊಂಡು ಹೋಗು. ಗುಂಡು ಬಾ, ನಿಮ್ಮವ್ವ ನಿಮ್ ಕಾಕಿ ಅಡಿಗೆ ಮಾಡ್ಯಾರ ಎಲ್ಲ ನೋಡಮಂತ ಬಾ. ಎಟ್ಟದ್ ಬಿಟ್ರು ಹಂಗೆ ಇರ್ತಾರ ಅವ್ರಿನ. ಬಾ, ಹೋಗಿ ನೋಡಮಂತ. ಆಟ ಆಡಿ ಸಾಕಿ ಹೊತ್ತ ಮತ್ ನಾಳೆ ಆಡಕತ್ತೈತ. ನಡಿ, ಒಳಗ್ ನಡಿ. ಓಯ್, ಬರ್ತೀನಂತ, ಬಾ ಹೋಗಂ ಬಾ. ರವಿನಣ್ಣ, ಬಾಯ್.
ಬಾಯ್ ಗುಂಡು.
ಏ ಗುಂಡೆ, ಕರೆ ಹೇಳ ಗುಂಡೆ, ಅವ ಏನ್ ಕೇಳತ್ತಿದ್ದ ಪ್ರವೀಣ? ನಿನ್ ಬಲ್ಲಿ ಏನಾದ್ರು ರೊಕ್ಕ ಗಿಕ್ಕ ಕೇಳಿದ್ನೇನೋ ಪ್ರವೀಣ? ಇಲ್ಲ ಇಲ್ಲ, ಏನು ಕೇಳಿಲ್ಲ, ಈ ಅವಣ್ಣ ಏನು ಕೇಳಿಲ್ಲ. ಈಗ ಗುಂಡಪ್ಪ, ಸುಳ್ಳು ಹೇಳ್ಬೇಡ ಮತ್ತ, ಕರೆ ಹೇಳು, ಕರೆ ಹೇಳು. ಅವ ಕೇಳಿದ್ನಂದ್ರೆ ನನ್ ಮುಂದೆ ಕರೆ ಕರೆ ಹೇಳು. ಕೊಡ್ತೀನಂತಲ್ಲ, ನಾ ರೊಕ್ಕ ಕೊಡ್ತೀನಿ, ಅದಕ್ಕೆ ಕೇಳಕತ್ತೀನಿ. ಕರೆ ಕರೆ ಹೇಳು, ಕೇಳನೇನು ರೊಕ್ಕ? ಹ್ಞೂ ಆಯಿ, ಹ್ಞೂ, ಆ ರೊಕ್ಕ ಕೇಳೋಣ. ನಾಳೆ ಬಾಲ್ ಆಡಕ್ಕೆ ಕರ್ಕೊಂಡು ಹೋಗನ್ನಲ್ಲ, ಅದಕ್ಕೆ ಬಾಲ್ ತಗೋಬೇಕು, ನಿಮ್ಮ ಆಯಿ ಕತೆಗ ರೊಕ್ಕ ಇಸ್ಕೊಂಬಾಪ ಗುಂಡು ಅಂತ ಹೇಳ್ದ ಆಯಿ. ಅದಕ್ಕೆ ಹ್ಞೂ ಅಂದಿದ್ದೆ. ಕೊಡ್ತೀನಿ ಮತ್ತೆ, ನೀ ರೊಕ್ಕ ಕೊಡ್ತೀನಿ. ಹ್ಮ್, ಅದೇ ಅನ್ಕೊಂಡೆನಾ, ಅವ ನಿನ್ ಬಲ್ಲಿ ಬಂದು ಹಡ್ಬಿಟ್ಟು ಗುಜು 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 ಮಾತಾಡತ್ತಿದ್ನಲ್ಲ, ಅವಾಗ ಅನ್ಕೊಂಡವ ಏನಾರ ಕೇಳಿರ್ಬೇಕಂತ ಹೇಳಿ. ಅದಕ್ಕೆ ಕೇಳ್ದೆ, ಏನ್ ಕೇಳಕತ್ತಿ ಅಂತ ಹೇಳಿ. ಮಗ ಹೆಂಗ್ ಸುಳ್ಳು ಹೇಳ್ತಾನ ನನ್ ಮುಂದೆ? ಹಾ, ರೊಕ್ಕ ಕೊಡ್ಬೇಕತ್ ರೊಕ್ಕ. ಬಾರಪ್ಪ ಅಪ್ಪ ಗುಂಡು, ರೊಕ್ಕ ಇಕ್ಕ ತೊಗೊಂಡ್ ಹೋಗ್ಬಾರ್ದಪ್ಪ ಹಂಗೆಲ್ಲ. ಏನು? ಆಯಿ, ರೊಕ್ಕ ತಗೊಂಡ್ ಹೋಗ್ಲಿಲ್ಲ ಅಂದ್ರ ಅವ ಅಣ್ಣ ನಂಗೆ ಆಟೋ ಕರ್ಕೊಳ್ಳಲ್ಲ ಆಯಿ. ಅದಕ್ಕೆ ಕೊಡು ಆಯಿ, ರೊಕ್ಕ ಕೊಡು. ಏಪ್ಪ ಬೇಡಪ್ಪ ಅಪ್ಪ, ಒಂದ್ಸಲ ರೊಕ್ಕ ಚಟ ಬಿದ್ರ ಚಂತನ ರೊಕ್ಕ ಕೊಡು ಅಂತ ಕೇಳ್ತಾರ, ಹಂಗ ರೊಕ್ಕ ತಗೊಂಡ್ ಹೋಗ್ಬಾರ್ದು. ಏನು ನಿನಗೆ ಬಾಲ್ ಬೇಕಿಲ್ಲ, ನಾ ಕೊಡ್ತೀನಂತೆ. ನಿಮ್ ಕಾಕ ಕಳ್ಸ್ಯಾನಲ್ಲ ಬೆಂಗಳೂರಿಂದ ಬಾಲ, ಆ ಬಾಲ್ ಕೊಡ್ತೀನಂತ, ತಗೊಂಡ್ ಹೋಗಿ ಆಟ ಆಡಕತ್ತಿ ಅಂತ. ಏನಪ್ಪ, ಹಂಗೆಲ್ಲ ರೊಕ್ಕ ತಗೊಂಡ್ ಹೋಗ್ಬಾರ್ದಪ್ಪ ಯಪ್ಪ. ಅವನೇನ್ ಬಾಲ್ ತೋತಾನೇನೋ ಹಡಿಬಿಟ್ಟಿ? ಬಾಲ್ ತೋರ್ತೀನಿ ಅಂತ ಹೇಳಿ ರೊಕ್ಕ ಇಸ್ಕೊಂಡು ನಿನ್ ಕೈಲೇ ಅಂಗಡಿ ಹೋಗಿ ಏನಾರು ತಿಂತಾರ ಅವರು, ನಿನಗೇನು ಕೊಡಲ್ಲ. ಏನಪ್ಪ? ಹಾ, ನಾ ಬಾಲ್ ಕೊಡ್ತೀನಂತ, ಬಾಲ್ ತಗೊಂಡ್ ಹೋಗಿ ಆಟ ಆಡು. ಏನಪ್ಪ? ಹ್ಞೂ ಆಯ್ತು, ಎರಡು ಬಾಲ್ ಕೊಡ್ಬೇಕು ನೋಡಿ. ಏನು? ಹ್ಞೂ, ಪ್ರವೀಣ್ ಅಣ್ಣಾಗ ನೀನೇ ಹೇಳ್ಬೇಕು ನೋಡು, ರೊಕ್ಕ ಕೊಡಲ್ಲ, ನಾ ಬಾಲ್ ಕೊಡ್ತೀನಿ ಅಂತ ನೀನೇ ಹೇಳ್ಬೇಕು. ಮತ್ತೆ ಎರಡು ಬಾಲ್ ಕೊಡ್ಬೇಕು ನನಗೆ ಅಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ರೊಕ್ಕ ಕೊಡ್ಬೇಕು ನೋಡು. ಏನು? ಆಯ್ತು, ನಾ ಎರಡು ಬಾಲ್ ಕೊಡ್ತೀನಂತ, ಎರಡು ಬಾಲ್ ತಗೊಂಡ್ ಹೋಗು. ರೊಕ್ಕ ಇಕ್ಕ ಒಯ್ಬಾರ್ದು ಹಂಗೆಲ್ಲ. ನಾ ಹೇಳ್ತೀನಿ ನಾವು ಪ್ರವೀಣಾಗ, ಕರ್ಕೋತಾನ. ಹ್ಯಾಂಗ ಕರ್ಕೊಳ್ಳಲ್ಲ ನಾನು ನೋಡ್ತೀನಿ ಅಂತ. ಕರ್ಕೊಳ್ಳಿಲ್ಲ ಅಂದ್ರೆ ಇನ್ನೊಂದ್ಸಲ ಅವನ ಮನೆ ಮುಂದೆ ಬಂದು ಕಾಲೇ ಮುರ್ತೀನಿ ಅಂದು. ಏನು, ಅವ ಕರ್ಕೋತಾನ, ನೀ ಸುಮ್ ಹೋಗು. ಹಾಪ ನಡಿ, ನಿಮ್ಮ ಹೌದವ್ರು ಏನ್ ಮಾಡಕತ್ತಾರ ನೋಡಮ್ ನಡಿ.
ಏ ಸುಮ್ಮವ್ವ, ಮಂಗಳವ್ವ, ಏನ್ ಮಾಡತ್ತೀರ ಹೋದವ್ರೆ? ಅಡಿಗೆ ಮಾಡೋದ್ ಮುಗಿತಾ ಏನಿಲ್ಲ? ಇವತ್ತು ಇಡೀ ದಿನ ಏನು ನನಗ ನನ್ನ ಮೊಮ್ಮಗನಿಗೆ ಉಪವಾಸ ಹಾಕ್ಬೇಕಂತ ಮಾಡಿರ ಹೆಂಗ ನೀವು? ಹಾ, ನೀ ಎಡ್ತನ ಬೇಕು ಅಡಿಗೆ ಮಾಡಕ. ಎಲ್ಲಿದ್ದೀರಿ ಮಂಗಳ? ಏ ಮಂಗಳ! ಹಾ ರೀ ಅತ್ತಿ, ಹೇಳ್ರಿ, ಏನಾಯ್ತ್ರಿ? ಯಾಕೆ ಕರೆದ್ರಿ? ಏ ನಿನ್ನ ಹುಚ್ಚ ಹಡಸು, ಎಡ್ತನ ಮಾಡ್ತಾ ಏನೇನ ಒಯ್ದು ಬರ್ಲಾಕ? ಹಾ, ಏನಾಯ್ತತ್ ಕೇಳ್ತಲ್ಲ ಬಂದು. ಏನ್ ರಾಮಾಯಣ ಹೇಳ್ತೀನಿ ಇಲ್ಲಿ ಏನಾಯ್ತತ್ ಕೇಳಕ? ಅಡಿಗೆ ಆಯ್ತಾ ಏನ ಇಲ್ಲ? ಏನ ಎಡ್ತನ ಕಾಯ್ಬೇಕು? ಹಾ, ಆಗ್ಯದ್ರಿ ಅತ್ತಿ, ತರ್ತೀನಂತ ತಡ್ರಿ. ಹಾ, ರೊಟ್ಟಿ ಮಾಡ್ಲತ್ತಿದ್ದೆ, ಅದಕ್ಕೆ ಕೇಳಿಲ್ಲ. ತರ್ಲಾತೀನಿ ತಡ್ರಿ, ತರ್ತೀನಂತ್ರಿ. ಒಂದು ಮುಂಜಾನೆ ಹಿಡಿದು ಬರೀ ರೊಟ್ಟಿ ಮಾಡ್ತೀನಿ ರೊಟ್ಟಿ ಮಾಡ್ತೀನಿ ಅಂತ ಹೇಳತ್ತಿಯಲ್ಲ, ನೀ ಎಡ್ತನ ರೊಟ್ಟಿ ಮಾಡ್ತಿರ್ಬೇಕು ನೀನು? ಎಂತ ರೊಟ್ಟಿಯಾರ ಮಾಡ್ತಿರ್ಬೇಕು. ಹೋಗು ಜಲ್ದಿ ತೊಂಬ, ಗುಂಡುಗುನು ಹಸುವಾಗ್ಯದತ್ತ, ಆಟ ಆಡಿ ಬಂದದ ಪಾರ್ ಇಡ್ತಾನ, ಅವನಿಗೆ ಊಟ ತುಂಬ, ನನಗೆ ತುಂಬ, ಹೋಗು. ಹಾ ರೀ ಅತ್ತಿ, ತರ್ತೀನಂತೆ. ತಂದೆ, ಹೋಗಿ ತರ್ತೀನಿ ತಡ್ರಿ.
ಮಂಗಳ, ಅಡುಗೆ ಆಗ್ಯದೇನವ ಯವ್ವ? ಹಾಂ, ಜರ ಊಟಕ್ಕೆ ತೊಂಬರವ, ಹಸು ಆಗ್ಯದ ಒಂದಿಟ್ಟು. ಊಟ ಮಾಡಿ ಹೊಲ ಕಡೆಗೆ ಹೋಗ್ತೀನಂತವ. ಅಡುಗೆ ಆಗಿತ್ತಂದ್ರೆ ಜರ ಊಟಕ್ಕೆ ತೊಂಬಯವ.
ಹ್ಞೂ ರೀ ಮಾವರ, ಎಲ್ಲ ಅಡಿಗೆ ಆಗ್ಯದ್ರಿ ಮಾವರ. ಕಾಯತ್ತಿದ್ದೀನ್ರಿ, ಅದೇ ನಿಮಗೆ ಕಾಯಕತ್ತಿದ್ದೀನ್ರಿ, ನೀವೇ ಬಂದ್ರಿ. ಬರ್ರಿ ಮಾಮ, ಕೊಡ್ತೀನಂತ್ರಿ, ಊಟ ಕೊಡ್ತೀನಂತ್ರಿ, ಕುಂದ್ರಿ ನೀವು. ಅಲ್ಲ ಹಡಸು, ಹಾ, ಇಡ್ತಾನ ಬಡ್ಕೊಳತ್ತೀನಿ ಒಂದು ಮುಂಜಾನೆ ಹಿಡಿದು ಹಸುವಾಗ್ಯದ ಅಂತ ಹೇಳಿ. ನಾ ಕೇಳಿದ್ರ ಚಂತನ ರೊಟ್ಟಿ ಮಾಡತ್ತೀನಿ ರೊಟ್ಟಿ ಮಾಡಕತ್ತೀವಿ ಅಂತ ಹೇಳ್ತೀರಿ ಸೋಗ್ಲಾಡ್ಯಾರೆ. ನಿಮ್ಮ ಮಾವ ಬಂದು ಕೇಳೋಣ, ಎಲ್ಲ ಅಡಿಗೆ ಆಗ್ಯದ ನಿಮಗೆ ಕಾಯಕತ್ತೀನಿ ಅಂತ ಹೇಳ್ತೀರಿ. ಹಾ, ಏನಂತ ತಿಳ್ಕೊಂಡ್ರಿ ನೀವು ನನಗೆ? ಹಾ, ಏನ್ ನಿಮ್ಮ ಮಾವನೇ ಭಾರಿ ಅಂತ ತಿಳ್ಕೊಂಡ್ರೆ? ಅತ್ತಿಗೇನ್ ಕಿಮ್ಮತ್ತಿಲ್ಲ ಏನ್? ಮಾವು ಗಟ್ಟ ಕಿಮ್ಮತ್ತಲ್ಲ ಏನ್ ಮನ್ಯಾಗ? ಹಾ, ಒಂದು ಮುಂಜಾನೆ ಹಿಡಿದು ಬಡ್ಕೊಳತ್ತೀನಿ ಹಸುವಾಗ್ಯದ್ರಲ್ಲೇ ಹಸುವಾಗ್ಯದ್ರಲ್ಲೇ ಅಂತ ಹೇಳಿ, ಒಬ್ಬಕಿನೂ ಕೇಳಲಾಗಿ. ಅಕ್ಕಿನ ಮೇಲೆ ನೀ ಹಾಕ್ತಿ, ನಿನ್ ಮೇಲೆ ಅಕ್ಕಿ ಹಾಕ್ತಾಳ. ಬಂದಾಗ ಒಮ್ಮೆ ಬರೀ ರೊಟ್ಟಿನೇ ಮಾಡತ್ತೀನಿ ರೊಟ್ಟಿನೇ ಮಾಡತ್ತೀನಿ ಅಂತ ಹೇಳಿ ನಾಟಕ ನಡ್ಸಿರಿ ಲೌಡ್ಯಾರೆ. ನಿಮ್ಮ ಮಾವ ಬಂದ್ ಕೇಳೋಣ, ಅಡಿಗೆ ಆಗ್ಯದ ಅಂತ ಹೇಳ್ತೀರಿ. ಹಾ, ಯಾಕೆ ನಿಮಗೆ ಒದ್ದು ತವ್ರ ಮನೆಗೆ ಓಡಿಸ್ಬೇಕಾಗ್ಯದೇನು? ಭಾಳ ನಾಟಕ ನಡ್ಸಿರೇನು? ಹಂಗೇನಿಲ್ರಿ ಅತ್ತಿ. ನೀವೇ ಅಲ್ರಿ ಅಲಸಂದಿ ಪಲ್ಯ ಉಣಲ್ಲ, ಆ ಪಲ್ಯ ಉಣಲ್ಲ ಅಂತ ಹೇಳಿ ಹೇಳಿದವರು. ಅದಕ್ಕೆ ತಡ ಆಯ್ತ್ರಿ. ಇಲ್ಲಾಂದ್ರೆ ಅವೇ ಕೊಡ್ತಿದ್ದೆ ನಿಮ್ಗೆ. ಮಾವರು ಯಾವ ಪಲ್ಯ ಮಾಡಿದ್ರು ಸುಮ್ಮ ಉಣ್ತಾರ್ರಿ, ನಿಮ್ಮಂಗ ಅದು ಬೇಡ ಇದು ಬೇಡ ಅಂತ ಹೇಳಲ್ರಿ ಅವರು. ಅದಕ್ಕೆ ಅವರಿಗೆ ಬರೋಣ ಊಟ ಕೊಡ್ತೀನಿ ರೀ ನಾನು. ನಿಮ್ಮಂಗ ಅದು ಆಯ್ತು ಇದು ಆಯ್ತು ಅಂತ ಹೇಳಿ ಗೋಜ್ ಕಟ್ಟಲ್ರಿ ಅವರು. ಅಯ್ಯಯ್ಯಯ್ಯ, ಬೋಳಿ ಗೋಜ್ ಕಟ್ಟಲತ್ತ, ಗೋಜ್ ಗೋಜ್ ಕಟ್ಟಿಲಕ್ಕ ಅವ ಏನು ಭಾಳ ಕಮಾಯಿ ಕಡಿತಾನಂತ ಗೋಜ್ ಕಟ್ಟಿಬೇಕು? ಹಾ, ಏನಂತ ತಿಳ್ಕೊಂಡ್ರಿ ನೀವು ನನಗ? ಹಾ, ನೀವು ಹೇಳ್ದಂಗೆ ಕೇಳಬೇಕು, ನೀವು ಹಾಕಿ ತಿನ್ಬೇಕು ಅಂತ ಮಾಡಿದ್ರೆ ನೀವು? ಅತ್ತಿ ಅತ್ತಿ ನಾನು ಏನು ಭಾಳ ನಾಟಕ ಮಾಡಬೇಡ್ರಿ, ನಾಟಕ ಮಾಡಿದ್ರೆ ಸೀದಾ ನಿಮ್ಮ ಮನೆಗೆ ಕಳಿಸ್ತೀನಿ. ಬರ್ಲಿ ಇವತ್ತು ನನ್ನ ಮಕ್ಕಳು ಇಬ್ಬರಿಗೆ ಮಾಡಿಸ್ತೀನಿ ತಡ್ರಿ ನಿಮ್ಗೆ.
ಏ ಹೋಲ್ ಬಿಡು ಶಾಂತ, ಎದಕ್ಕೆ ಎಲ್ಲದಕ್ಕೂ ದೊಡ್ಡ ದೊಡ್ಡದು ಮಾಡ್ತಿದ್ದಿ? ಸಣ್ಣ ಸಣ್ಣ ವಿಷಯಕ್ಕೆಲ್ಲ ದೊಡ್ಡ ದೊಡ್ಡದು ಮಾಡ್ತಿದ್ದವ ನೀನು. ಎದಕ್ಕೆ ಕಟ್ ಮಾಡ್ತಿದ್ದಿ? ಎದಕ್ಕೆ ಅವ್ರ ಜೀವ ತಿಂತಿದ್ದಿ ಸ್ವಸ್ಥರ್ದು? ಎಲ್ಲ ಬಿಡು, ಅವೆಲ್ಲ ಯಾಕೆ ಅವ್ರಿಗೆ ಮಕ್ಕಳ ಮುಂದೆ ಹೇಳಬೇಕು? ಮಾಡ್ತಾಳ, ಮಾಡ್ಲಾಕತ್ತಾರ, ಕೊಡ್ತಾರ, ಸ್ವಲ್ಪ ಪುರ್ಸತ್ಗೆ ಹಿಡಿ. ಯಾಕೆ ಹಂಗೆ ಮಾಡ್ತಿದ್ದಿ? ಏನೇನ ಹೋಗುವ ಮಂಗಳ, ಹೋಗು. ಮೊದಲು ನಿಮ್ಮ ಅತ್ತಿಗೆ ಊಟಕ್ಕೆ ಕೊಡು, ಆಮೇಲೆ ನನಗೆ ಕೊಡು, ಹೋಗು.
ನನ್ನ ಸೊಸೆಗೆ ಮುಂದೆ ಏನು ಮಾಡ್ತೀನಿ ಅಂತ ನಿಮಗೆ ನೋಡ್ಬೇಕನ್ಸಿದ್ರೆ ಮುಂದಿನ ವಿಡಿಯೋ ಬರತನ ನೀವು ಕಾಯಿರಿ. ಏನು ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ, ಮುಂದೆ ನಾನು ಏನು ಮಾಡ್ಬೋದು ಅಂತ ಹೇಳಿ. ಏನ್ರಿ?